ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನವರಾತ್ರಿಯ ಎಂಟನೇ ದಿನ. ನಾವು ದೇವಿಯನ್ನು ಮಹಾಗೌರಿಯ ರೂಪದಲ್ಲಿ ಆರಾಧನೆ ಮಾಡುತ್ತೇವೆ. ದೇವಿ ಪಾರ್ವತಿ ಮಹಾಗೌರಿ ಹೇಗಾದಳು ಎಂದು ತಿಳಿಯೋಣ. ಈ ಹಿಂದೆ ಸತೀದೇವಿಯು ಯಜ್ಞಕುಂಡಕ್ಕೆ ಹಾರಿ ಪ್ರಾಣ ತ್ಯಾಗ ಮಾಡುತ್ತಾಳೆ. ಈ ದುಃಖದಿಂದ ನಮ್ಮ ಮಹಾಶಿವ ಘೋರವಾಗಿರುವಂತಹ ತಪಸ್ಸನ್ನು ಆಚರಿಸಲು ಪ್ರಾರಂಭಿಸುತ್ತಾರೆ. ನಂತರ ಸತೀದೇವಿಯೇ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿ ಬರುತ್ತಾಳೆ. ಹಿಮಾಲಯದಲ್ಲಿದ್ದಂತಹ ಪುಟ್ಟ ಪಾರ್ವತಿಗೆ ನಾರದ ಮುನಿಗಳು ತನ್ನ ಜೀವನದ ಉದ್ದೇಶಗಳು ಹಾಗೂ ಶಿವನನ್ನು ಮದುವೆ ಆಗಬೇಕು ಎಂದು ಉಪದೇಶ ಮಾಡುತ್ತಾರೆ. ನಾರದರ ಉಪದೇಶದಂತೆ ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸಲು ಪ್ರಾರಂಭಿಸುತ್ತಾಳೆ. ಆಕೆ ಈ ತಪಸ್ಸಿಗೆ ಶಿವನು ಒಲಿಯುತ್ತಾನೆ. ಸಾವಿರಾರು ವರ್ಷಗಳ ಕಾಲ ಹಣ್ಣು, ಆಹಾರ, ನೀರು ಏನೂ ಸೇವಿಸದೆ ಕಠಿಣ ತಪಸ್ಸನ್ನು ಆಚರಿಸಿದ್ದಕ್ಕಾಗಿ ಪಾರ್ವತಿ ದೇವಿಯು ತನ್ನ ರೂಪ ಹಾಗೂ ಮುಖದಲ್ಲಿದ್ದಂತಹ ಕಾಂತಿಯನ್ನು ಕಳೆದುಕೊಂಡಿರುತ್ತಾಳೆ. ಶಿವನು ತನ್ನ ನೆತ್ತಿಯ ಮೇಲಿರುವಂತಹ ಗಂಗೆಯನ್ನು ಪಾರ್ವತಿ ದೇವಿಯ ಮೇಲೆ ಹರಿಸುತ್ತಾನೆ. ಆಗ ಪಾರ್ವತಿ ದೇವಿಯು ತಾನು ಕಳೆದುಕೊಂಡಿರುವಂತಹ ರೂಪ, ಚೈತನ್ಯ ಮತ್ತು ಕಾಂತಿಯನ್ನು ಮರಳಿ ಪಡೆಯುತ್ತಾಳೆ. ಸಂಸ್ಕೃತದಲ್ಲಿ ಗೌರಿ ಎಂದರೆ ಕಾಂತಿ ಎಂದು ಅರ್ಥ. ಪಾರ್ವತಿ ದೇವಿಯು ಕಾಂತಿಯನ್ನು ಮರಳಿ ಪಡೆದಿದ್ದ ಕಾರಣ ನಾವು ದೇವಿಯನ್ನು ಗೌರಿ, ಮಹಾಗೌರಿ ಎಂದು ಕರೆಯುತ್ತೇವೆ. ಆದ್ದರಿಂದ ನವರಾತ್ರಿಯ ಎಂಟನೆಯ ದಿನ ನಾವು ದೇವಿಯನ್ನು ಮಹಾಗೌರಿಯ ರೂಪದಲ್ಲಿ ಆರಾಧನೆ ಮಾಡುತ್ತೇವೆ. ಧನ್ಯವಾದಗಳು.